ಅವರು ರಾಕ್ಷಸರು, ರಾಕ್ಷಸರಾಗಿ ಹುಟ್ಟಬೇಕಾಗಿತ್ತು, ಮನುಷ್ಯರಾಗಿ ಹುಟ್ಬಿಟ್ಟಿದ್ರೆ ವಿಧಾನಸಭೆ ಆಡಳಿತ ಮಾಡ್ತಾ ಇದ್ದಾರೆ.
ಏನು ಅವ್ನು ಹತ್ಯೆ ಆಗ್ಯಾನಲ್ಲ, ಅವ್ನು ಬಿ ಜೆ ಪಿ ಮುಖಂಡ, ಹಿಂದೂ ಮುಖಂಡ. ಹಿಂದೂಗೂ ನಮಗೆ ಆಗ ಹಿಂದೂಗಳು ಬೇಕಾಗಿಲ್ಲ ಅವ್ರಿಗೆ. ಓಟು ಬೇ ಓಟ್ ಬೇಕು, ಆದ್ರೆ ಹಿಂದೂಗಳ ರಕ್ಷಣೆ ಬೇಡ ನಮಗೆ. ನಮ್ಮ ಹಿಂದೂ ಇಪ್ಪತ್ತಾರು ಜನನ ಕೊಂದಾಕ್ಯಾರಲ್ಲ, ಇದಕ್ಕಿಂತ ಹೇಯ ಕೃತ್ಯ ಯಾವುದಲ್ಲ. ಅವರೆಲ್ಲ ಏನು ಕೊಂದಾಕಿದಾರಲ್ಲ, ಅವರೆಲ್ಲ ಪಾಕಿಸ್ತಾನದ ಪ್ರೊಡಕ್ಷನ್ಗಳು ಅವರೆಲ್ಲ.
ಇನ್ನೊಂದು ಸಾರಿ ಮುಖ್ಯಮಂತ್ರಿ ಆದರೆ ಕರ್ನಾಟಕ ಮಾರ್ಬಿಟ್ಟು ಹೊರದೇಶಕ್ಕೆ ಹೋಗ್ಬಿಡ್ತಾರಂತೆ. ನಮ್ಮ ಭಾರತದಲ್ಲಿ ಎಷ್ಟು ಕೋಟಿ ಜನ ಹಿಂದೂಗಳಿರೋದು. ಇವಾಗ ನನಗೆ ಅವಕಾಶ ಕೊಡಲಿ ಮೋದಿಯಿಂದ, ನನಗೆ ಕೊಡಲಿ ಗನ್ನು, ನಾನೇ ಹೋಗಿ ಪಾಕಿಸ್ತಾನದಲ್ಲಿ ನಾನು ಯುದ್ಧ ಮಾಡ್ತೀನಿ. ನಾನು ಅಷ್ಟು ರೋಷ ಇದೆ ನಮಗೆ.
ಮಂಗಳೂರಲ್ಲಾಗಿರ್ತಕ್ಕಂಥ ಘಟನೆಯನ್ನು ನೂರಕ್ಕೆ ನೂರರಷ್ಟು ಖಂಡಿಸ್ತಾನೆ ನಾನು. ಆದರೆ ಇವರೇನು ಈಗ ಏನು ಅವನು ಹತ್ಯೆ ಆಗ್ಯಾನಲ್ಲ, ಅವ್ನು ಬಿ ಜೆ ಪಿ ಮುಖಂಡ, ಹಿಂದೂ ಮುಖಂಡ, ಹಿಂದೂಗೂ ನಮಗೆ ಆಗಲ್ಲ ಅಂತ ಇವ್ರ ತಲೆಯೊಳಗಿದೆ.
ಕಾಂಗ್ರೆಸ್
ಕಾಂಗ್ರೆಸ್ ತಲೆಯೊಳಗೆ ಹಂಗೆ ಇರೋದು. ಕಾಂಗ್ರೆಸ್ ತಲೆಯೊಳಗೆ ಏನಿದೆ ಪ್ರಬಲವಾಗಿ ಅಂದರೆ, ಹಿಂದೂಗಳು ಅಂದರೆ ನಮಗೆ ಬೇಡಪ್ಪ, ಆ ಮಟ್ಟಕ್ಕೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ. ಹಿಂದೂಗಳು ಬೇಕಾಗಿಲ್ಲ ಅವ್ರಿಗೆ. ಓಟು ಬೇ ಓಟ್ ಬೇಕು, ಆದರೆ ಹಿಂದೂಗಳ ರಕ್ಷಣೆ ಬೇಡ ನಮಗೆ.
ಅವರು ಯಾವ ಜಾತಿ ಆಗಲಿ, ಯಾವೇ ಜಾತಿ ಆಗಿರಲಿ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಮೂರು ಜಾತಿ ಐತೆ ನಮ್ಮ ಭಾರತದಲ್ಲಿ. ಅವರು ಆ ಥರ ಮನೆಯಲ್ಲಿ ಘಟನೆ ಆದಾಗ ಪಕ್ಷ ನೋಡಬಾರ್ದು, ಪಕ್ಷ ನೋಡೋಕು ಮನುಷ್ಯರು ಮನುಷ್ಯನ ಮನುಷ್ಯತ್ವ ನೋಡಬೇಕು. ಡಾಕ್ಟರ್ ಪರಮೇಶ್ವರ್ ಆಗಲಿ, ಸಿದ್ದರಾಮಯ್ಯ ಆಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಕಾಂಗ್ರೆಸ್ ಎಮ್ ಎಲ್ ಎ ಯಾರೇ ಆಗಿರಲಿ, ಯಾಕೆ ಹೋಗಬಾರ್ದು? ಇದು ದ್ವೇಷ, ದ್ವೇಷ ಮಾಡ್ತಾ ಇರೋದು ಇವರು ಅಲ್ವಾ? ದ್ವೇಷದ ಕಾರಣ ತಾನೇ. ಅವರೇ ಮನುಷ್ಯ ಅಲ್ವಾ? ಇವ್ರ ಅವ್ರ ಕುಟುಂಬ ಎಷ್ಟು ಜನ, ಎಷ್ಟು ಕುಟುಂಬದವರು ಅಳ್ತಾ ಇದ್ದಾರೆ ಇವಾಗ. ಒಂದು ಜೀವದ ಮೇಲೆ ಆಟ ಆಡ್ತಾ ಇದ್ದಾರೆ. ಸತ್ತೋದ್ಮೇಲೆ ಹೋಗಿಲ್ಲ, ಸತ್ತೋದ್ಮೇಲೆ ಅವ್ರಿಗೆ ಶಾಂತಿ ಹೇಳ್ಬೇಕು ತಾನೆ, ಶಾಂತಿ ಹೇಳ್ಬೇಕು ಅವ್ರಿಗೆ. ಆಗಿದ್ದಾಗೋದೆ, ನಾವಿದ್ದೀವಿ ಸಪೋರ್ಟು, ನಿಮ್ಗೆ ಏನು ಬೇಕು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಶಾಂತಿ ಕೊಡ್ಬೇಕು ಅವ್ರಿಗೆ. ಹೋಗಲ್ಲ ಅಂದ್ರೆ ಏನು ಅರ್ಥ ಅದಕ್ಕೆ? ರಾಕ್ಷಸರ ನೀವು, ರಾಕ್ಷಸರೇ.
ಅಂದ್ರೆ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿದೆಯಾ ಈ ಸರ್ಕಾರ ಅಂತ?
ಹಾಂ, ಒಂದು ಸಮುದಾಯಕ್ಕೇ ಸೀಮಿತ ಆಗಿರೋದು ಸರ್ಕಾರ, ಒಂದು ಸಮುದಾಯಕ್ಕೆ ಸರ್ಕಾರ. ಇವಾಗ ಈ ಇವ್ರದ್ದು ನೋಡೇ ತಾನೇ ಪಾಕಿಸ್ತಾನದವ್ರು ಯುದ್ಧ ಮಾಡೋಕ್ಕೆ. ನಮ್ಮ ಕರ್ನಾ ನಮ್ಮ ಇಷ್ಟು ದೊಡ್ಡದು ಭಾರತ ಇರೋದು, ಇಷ್ಟು ಕರ್ನಾಟಕ ಅಷ್ಟಿಲ್ಲ ಪಾಕಿಸ್ತಾನ ಅವರೇ ಅಷ್ಟು ಮೆರೀತಾ ಇದ್ರೆ ನಮ್ಮ ಏನು ನಮ್ಮ ಭಾರತದಲ್ಲಿ ಎಷ್ಟು ಕೋಟಿ ಜನ ಹಿಂದೂಗಳಿರೋದು. ಇವಾಗ ನನಗೆ ಅವಕಾಶ ಕೊಡಲಿ ಮೋದಿಯಿಂದ, ನನಗೆ ಕೊಡಲಿ ಗನ್ನು, ನಾನೇ ಹೋಗಿ ಪಾಕಿಸ್ತಾನದಲ್ಲಿ ನಾನು ಯುದ್ಧ ಮಾಡ್ತೀನಿ. ನಾನು ಅಷ್ಟು ರೋಷ ಇದೆ ನಮಗೆ, ಅಷ್ಟು ರೋಷ ಇದೆ. ಎಲ್ಲ ಇದೆ ನಿಮ್ಗೆ. ನರ ನಾಡ ನರ ನಾಡಿಗಳು ಸತ್ತೋಗೈತನ್ರಿ. ಬರೇ ದುಡ್ಡು, ಆಸ್ತಿ, ಅಂತಸ್ತು, ಅಧಿಕಾರ ಅಲ್ಲ, ಒಂದು ಧರ್ಮ ಅಂತ ಇರಲಿ.
ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಭಾರತಕ್ಕೆ ಏನು ಬೇಕಪ್ಪ ಅಂದ್ರೆ ಶಾಂತಿ ಮಂತ್ರ ಬೇಕು, ಇಲ್ಲ ಅಂತ ಹೇಳಲ್ಲ. ನಮ್ಮ ದೇಶಕ್ಕೆ ಏನು ಶಾಂತಿ ಮಂತ್ರ ಬೇಕಲ್ಲ, ಬೇರೆ ದೇಶಗಳು ಶಾಂತಿ ಮಂತ್ರನ ಜಪಿಸಿದ್ರೆ ಮಾತ್ರ ಅದಕ್ಕೊಂದು ಬೆಲೆ ಇರುತ್ತೆ. ಅವರು ಕ್ರೋಧದಲ್ಲಿ ಹೋದರೆ ನಾವು ಕ್ರೋಧದಲ್ಲೇ ಹೋಗಬೇಕು, ಅವರು ವಿರೋಧ ಮಾಡಿದರೆ ನಾವು ವಿರೋಧ ಮಾಡಬೇಕು. ಆದ್ದರಿಂದ ಮೋದಿಯವರು ಇಲ್ಲಿವರೆಗೂ ತಾಳ್ಮೆ ತಗೊಂಡಿದ್ದಾರೆ, ಇನ್ನು ಮುಂದೆ ತಾಳ್ಮೆ ತಗೋಬಾರ್ದು, ತಕ್ಷಣಕ್ಕೆ ಅವ್ರ ಮೇಲೆ ಯುದ್ಧ ಮಾಡಬೇಕು ಅಂತ ನಮ್ಮದೊಂದು ಅಪೇಕ್ಷೆ. ಯಾಕೆ ಗೊತ್ತಾ, ದುಷ್ಟಶಕ್ತಿಗಳನ್ನ ದುಷ್ಟಶಕ್ತಿಯಿಂದಲೇ ಅವ್ರನ್ನ ನಾಶ ಮಾಡಬೇಕು. ಯಾಕಂದರೆ ಇಲ್ಲ ಮೊನ್ನೆ ಆಗಿರೋ ಪುಲ್ವಾಮಾ ಗಲಾಟೆ ನೋಡಿದರೆ ಗಲ ಗಲಭೆ ನಮ್ಮ ಹಿಂದೂ ಇಪ್ಪತ್ತಾರು ಜನನ ಕೊಂದಾಕ್ಯಾರಲ್ಲ, ಇದಕ್ಕಿಂತ ಹೇಯ ಕೃತ್ಯ ಯಾವುದಲ್ಲ. ಅವರೆಲ್ಲ ಏನು ಕೊಂದಾಕಿದಾರಲ್ಲ, ಅವರೆಲ್ಲ ಪಾಕಿಸ್ತಾನದ ಪ್ರೊಡಕ್ಷನ್ಗಳು. ಅವರೆಲ್ಲ ಪಾಕಿಸ್ತಾನದ ಪ್ರೊಡಕ್ಟಿವಿಟಿಯನ್ನು ಭಾರತದ ಮೇಲೆ ಛೂ ಬಿಟ್ಟಾರ ಅವರೆಲ್ಲ. ಆ ದೃಷ್ಟಿಯಿಂದ ನಮ್ಮ ಭಾರತದ ಸೈನ್ಯ ದಯವಿಟ್ಟು ಅವ್ರಿಗೆ ಹೋಗಿ ಸರಿಯಾಗಿ ಪಾಠ ಕಲಿಸ್ಬಿಟ್ಟು ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರವಾದಿಗಳನ್ನ ಎಲ್ಲರನ್ನೂ ನೆಲಸಮ ಮಾಡಬೇಕು ಅಂತ ಈ ಮೂಲಕ ನಾನು ಪ್ರಧಾನಮಂತ್ರಿಯವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.